ಎಲ್ಲಿದ್ದೀರಿ ಅಭಿವೃದ್ಧಿಯ ಅಧಿಕಾರಿಗಳೇ, ಅಧ್ಯಕ್ಷರೇ, ಸದಸ್ಯರೇ? ಬೆಳವಣಿಗೆ ಗ್ರಾಮದ 8 ಎಕರೆಯಲ್ಲಿರುವ ಜನರ ದಿನನಿತ್ಯದ ಗೋಳು ನಿಮಗೆ ಕಾಣ್ತಾ ಇಲ್ವೇ?
ಬೀದಿ ಲೈಟ್ ಇಲ್ಲ ಮತ್ತು ವಾರಕ್ಕೊಮ್ಮೆ ನೀರು ಬರ್ತೈತೆ.
ಲೈಟ್ ಇಲ್ಲ. ರಾತ್ರಿ ಎಲ್ಲ ಹುಳ ಉಪ್ಪಳಿ ಜಗ್ಗದವು.
8 ಎಕರೆ ನಿವೇಶನ ಹಂಚಿಕೆಯಾಗಿ ಸುಮಾರು 6ರಿಂದ 7 ವರ್ಷಗಳು ಕಳೆದರೂ ದೊರಕದ ಮೂಲ ಸೌಕರ್ಯ. ಭೇಷ್, ಈ ಗ್ರಾಮದ ಜನಪ್ರತಿನಿಧಿಗಳ ಮತ್ತು ಅಭಿವೃದ್ಧಿ ಅಧಿಕಾರಿ ಆಡಳಿತ ಹೇಗಿದೆ ನೋಡಿ ವೀಕ್ಷಕರೇ. ಜನರಿಗೆ ಮೂಲಸೌಕರ್ಯ ಒದಗಿಸದ ಇಂತಹ ಜನಪ್ರತಿನಿಧಿಗಳು ಇದ್ದರಷ್ಟು, ಇರದೇ ಇದ್ದರಷ್ಟು. ಹೌದು ವೀಕ್ಷಕರೇ, ಇನ್ನೇನು ಕೆಲವೇ ಸಮಯದಲ್ಲಿ ಸಂಪೂರ್ಣವಾದ ಮಾಹಿತಿ ನಮ್ಮ Rashtra Kranti News ಮಾಧ್ಯಮದಲ್ಲಿ ಬರುತ್ತೆ, ಕಾದು ನೋಡಿ.